ಇಲ್ಲ ನೋಡಿ ಅವರು ರಾಜ್ಯದ ಮುಖ್ಯಮಂತ್ರಿಗಳು ಯಾವಾಗಲೂ ಒಂದಂತ್ರ ನಾವು ತಿಳ್ಕೊಬೇಕು ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿ ಕಾಂಗ್ರೆಸ್ ಮುಖ್ಯಮಂತ್ರಿ ಅಲ್ಲ ನಮ್ಮ ಪ್ರಧಾನಮಂತ್ರಿಗಳು ಬಿ ಜೆ ಪಿ ಮು ಪ್ರಧಾನಮಂತ್ರಿಗಳಲ್ಲ ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವುದೇ ಪಕ್ಷದವ್ರು ಇರಲಿ ಇವತ್ತು ನಾವು ಪ್ರಧಾನಮಂತ್ರಿಗಳಿಗೆ ಎಷ್ಟು ಗೌರವ ಕೊಡಬೇಕು ಕಾಂಗ್ರೆಸ್ನವ್ರು ಅಟ್ಟೆ ಕೊಡಬೇಕು ಕಮ್ಯುನಿಸ್ಟರು ಅಟ್ಟೆ ಕೊಡಬೇಕು ಎಲ್ಲ ಪಕ್ಷದವ್ರ ಜವಾಬ್ದಾರಿ ಇದೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಗೌರವ ಕೊಡುವಂಥದ್ದನ್ನು ಅವ್ರು ಕಲಿಬೇಕು ನಾನು ಹೆಂಗೆ ಸಿದ್ದರಾಮಯ್ಯನವ್ರಿಗೆ ಗೌರವ ಕೊಡು ಅಂಥದ್ದು ಮಾಡಿದ್ದೀನಿ ಕಾಂಗ್ರೆಸ್ನವ್ರ ಕಡೆಯಿಂದ ನಾನು ಅದೇ ಅಪೇಕ್ಷೆ ಮಾಡ್ತೀನಿ ನಮ್ಮ ಪ್ರಧಾನಮಂತ್ರಿಗಳಿಗೆ ಭಾರತದ ಪ್ರಧಾನಮಂತ್ರಿಗೆ ಗೌರವ ಕೊಡುವಂಥ ಒಂದು ದೊಡ್ಡ ಗುಣ ಅವ್ರು ಹೇಳಿ ಅವ್ರಿಗೆ ಸಲಹೆ ಕೊಡ್ತೀನಿ ಉರಿದೇ ನೋಡಿರಿ ಹೆಂಗಿದೆ ಅಂದರೆ ಇವತ್ತು ಸಿದ್ದರಾಮಯ್ಯನವರು ಬಂದಾಗ ಜನರ ಪ್ರೀತಿ ವಿಶ್ವಾಸ ನೋಡಿದ್ರು ಅವರು ಅವರು ಮೊದಲು ಏನು ಕೆಲವು ಮಂದಿ ಹೋಗಿ ಹೇಳು ಹೇಳಿರ್ತಾರೆ ಯತ್ನಾಳ್ದೇನು ಇಲ್ಲ ಜೀರೋ ಅದಾನೆ ಹಂಗೆ ಅದಾನೆ ಹಿಂಗೆ ಹೇಳಿರ್ತಾರೆ ಇಲ್ಲೆಲ್ಲ ಜನರ ಪ್ರತಿಕ್ರಿಯೆ ನೋಡಿದಾಗ ಅವ್ರಿಗೂ ಅನ್ನಿಸ್ತದೆ ಈ ಒಬ್ಬ ಅದಾನಪ್ಪ ಮತ್ತು ನಾನು ಆ ಕಾಂಗ್ರೆ ಏನು ಆವತ್ತಿನ ಕಾ ಸರ್ಕಾರಿ ಕಾರ್ಯಕ್ರಮದಾಗ ನಾನೇ ಯಾರನ್ನೂ ಹೋಗಿರಲಿಲ್ಲ ಎಲ್ಲ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು ಮಂತ್ರಿಗಳು ಕರ್ಕೊಂಡು ಬಂದು ಜನ ಇದ್ರು ಅವರೇ ಜನ ಕೇಕೆ ಹಾಕಿದ್ರೆ ಹೊಡೆದ್ರೆ ನಾನು ಅದಕ್ಕೆ ಬಾಧ್ಯಸ್ಥ ಅಲ್ಲ ಜನರ ಪ್ರೀತಿ ವಿಶ್ವಾಸ ಇದೆ ಆ ಪಾರ್ಟಿ ಒಳಗೆ ಅವ್ರ ಬಗ್ಗೆ ಪ್ರೀತಿ ಇರ್ಬೋದು ನನಗೆ ಯತ್ನಾಳನ ಮೇಲೆ ಅವ್ರ ಪ್ರೀತಿ ಇರ್ಬೋದು ಅದಕ್ಕೆ ಅವ್ರು ಹೇಳಿದಾರಲ್ಲ ಅವ್ರ ಫ್ಯಾನು ನಮ್ಮ ಫ್ಯಾನು ಅಂದೇದಾರ್ಥ ಬಿಜಾಪುರ ನಮ್ಮ ಫ್ಯಾನ್ ಹಾಕ್ತಾರೆ ಬೇರೆ ಕಡೆ ಸಿದ್ದರಾಮಯ್ಯ ಫ್ಯಾನ್ ಹಾಕ್ತಾರೆ ಫ್ಯಾನ್ ಆಗೋದ್ರಿಂದ ಏನು ಫ್ಯಾನ್ ತಿರುಗ್ಸಲಕ್ಕೆ ನಾನು ಬರೋದಿಲ್ಲ ಫ್ಯಾನ್ ಅದು ತಾನೇ ತಿರುಗ್ತೈತೆ ನಾನು ಏನು ಮಾಡಲಿಗರಾಗುತ್ತೆ ಮತ್ತೆ ಎತ್ನಾಳು ನೋಡಿ ಎತ್ನಾಳ್ ಯಾರು ಹೊಗಳ್ಯಾರ ಮುಖ್ಯಮಂತ್ರಿಗಳು ಅವ್ರೇನು ಹೊಗಳಿಲ್ಲ ಅವ್ರು ಯಾವುದು ಹೊಗಳಿಕೆ ಮಾತು ಹೇಳಿಲ್ಲ ಹೊಗಳವರು ಯಾರು ಅದಾರ ಜನ ವೇದಿಕೆ ಮೇಲಿದ್ದವ್ರು ಯಾರೂ ಹೊಗಳಿಲ್ಲ ಏನು ಎಮ್ ಬಿ ಪಾಳ್ ಹೊಗಳ್ಯಾರ ದ ಗ್ರೇಟ್ ಸೋಮನಂದ್ ಪಾಟೀಲ್ ಹೊಗಳ ಇಲ್ಲ ಯಾರೂ ಹೊಗಳಿಲ್ಲ ಜನ ಹೊಗಳ್ಯಾರ ಜನ ನಮ್ಮ ಹಿಂದಿದಾರತ ಸಂಕೇತ ಕೊಟ್ಟಾರ ಅದು ಬರೀ ಕಾಂಗ್ರೆಸ್ ಅಟ್ಟಲ್ಲ ಬಿ ಜೆ ಪಿಗೂ ಸಂಕೇತ ಕೊಟ್ಟಾರೆ ಹುಷಾರ್ ಯತ್ನಾಗ ಏನೇನು ಮಾಡಿದ್ರೆ ನಿಮ್ಮ ಮನೆ ಹಾಕಿರ್ತೀವಿ ಅಂತ ಅವ್ರಿಗೂ ಕೊಟ್ಟಾರ ಅದು ಸುಮ್ ಸುಮ್ಮನೆ ಫಾಲ್ತು ಬಾ ಭಾಷೆ ಇದು ಮಾಡ್ತಾವೆ ಪತ್ರಿಕಾಗೋಷ್ಠಿ ಕೊರದು ಮನೆಯೊಂದು ಉಪ್ಪಿಟ್ಟ ಚಹಾ ತಂದು ಅದೇ ಹತ್ತು ಮಂದಿಗೆ ತರೋದು ಉಪ್ಪಿಟ್ಟ ಚಹಾ ಹನ್ನೊಂದೇ ಪತ್ರಕರ್ತರು ಹೋದ್ರೆ ನಿಮ್ಗೆ ಏನೂ ಸಿಗೋದಿಲ್ಲ ಅಂತ ಗಿರೇಕಿ ದಿನ ಒಂದು ಪ್ರೆಸಿಡೆಂಟ್ ಅದು ಕೆಲಸ ಇಲ್ಲ ಹಾಂ ಅಂಥದ್ದು ಬಿಟ್ಟು ಬಿ ಜೆ ಪಿ ಕಟ್ಟಬೇಕಾಗಿತ್ತು ಜನರಿಗೆ ಏನು ಬೇಕಾಗೈತಿ ಪರ್ಯಾಯ ಈ ರಾಜ್ಯದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರ್ಬೇಕೈತಿ ಮತ್ತು ನಮ್ಮನೆ ಬಿಟ್ಟು ಪ್ರತಾಪ್ ಸಿಂಗ್ ಬಿಟ್ಟು ಎಲ್ಲ ಪ್ರಮುಖರೇನು ರಮೇಶ್ ಜಾರಕಿಹೊಳನ್ನ ನೆಗ್ಲೆಕ್ಟ್ ಮಾಡಿ ಮಾಡಿದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಬರೋದಿಲ್ಲ ಜನರ ಅಭಿಪ್ರಾಯ ಇದೆ ಅದಕ್ಕೆ ನಾನು ಬಿ ಜೆ ಪಿಗಿ ಮಾತು ಹೇಳ್ತೀನಿ ಈ ಇಂಥ ಚೇಲಾಗಳನ್ನ ಅಧ್ಯಕ್ಷ ಮಾಡಿಕೊಂಡು ನಿನ್ನ ಪದಾಧಿಕಾರ ಮಾಡಿದ್ರೆ ಬಿ ಜೆ ಪಿಗೆ ಭವಿಷ್ಯ ಇಲ್ಲ ಅದಕ್ಕೆ ಅದು ಬದಲಾವಣೆ ಮಾಡ್ಬೇಕಂತ ಜನ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮದಲ್ಲಿ ಜೈಕಾರ ಹಾಕ್ಯಾರ ಅಷ್ಟೇ ಏನು ಅವ್ರದ್ದು ಏನು ಅವ್ರದ್ದು ಎಲ್ಲ ಅವ್ರಿಗೆ ಗೊತ್ತಿರ್ತೈತೆ ರೀ ಯಾವಾಗ ಸೂಕ್ತ ನಿರ್ಣಯ ತಗೋಬೇಕು ಸಮರ್ಥರದವ್ರು ಇಡೀ ದೇಶ ಅವರು ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವ್ರು ಇಡೀ ಜ ದೇಶ ಆಗ್ತಾರೆ ಯಾರನ್ನ ಯಾವಾಗ ಮನೆಗೆ ಇಡ್ಬೇಕು ಅನ್ನೋದು ಗೊತ್ತೈತೆ ಯಾರನ್ನ ಮ್ಯಾಗ ಎತ್ತಬೇಕು ಅನ್ನೋದು ಗೊತ್ತದೆ ಅವ್ರಿಗೂ ಇರುವಂಥ ಬುದ್ಧಿ ಮತ್ತೆ ಕರ್ನಾಟಕದಲ್ಲ ಇದು ದೇಶದಲ್ಲಿ ಯಾರಿಗೂ ಇಲ್ಲ ನಮ್ಮ ಪ್ರಧಾನಮಂತ್ರಿಗಳೂ ಗೊರ್ತದೆ ರಾಜ್ಯದಲ್ಲಿ ಎಲ್ಲ ಮುಗೀತು ಅಂತ ಅನ್ನೋಷ್ಟ್ರಲ್ಲಿ ಈಗ ಸಿ ಎಂ ಚೇರಿಗೆ ಗುದ್ದಾಟ ನಡೆದಿದೆ ಮತ್ತು ನಾವೆಲ್ಲ ಮುಗಿದಿದೆ ಒಂದಾಗಿದ್ದೀವಿ ಅಂತ ಇದ್ದರೆ ಒಂದು ಕಡೆ ಏನು ಅಂತಂದರೆ ಈಗ ಹುಬ್ಬಳ್ಳಿಯಲ್ಲಿ ಮತ್ತು ಸೇರಿದ್ರೆ ಕೂಡ ಪ್ಲ್ಯಾನ್ ಮಾಡ್ತಾರೆ ಹಿಂದೂ ವರ್ಗದ ಒಂದು ಸಮಾವೇಶ ಮಾಡಲಿಕ್ಕೆ ಸಿದ್ದರಾಮಯ್ಯ ಪಡೆ ಏನಾಗಿದೆ ಶುರು ಮಾಡಿದ್ದಾರೆ ನೋಡಿರಿ ಯಾವಾಗಲೂ ರಾಜಕಾರಣ ಹಾಗಿದೆ ಅಂದರೆ ಶಕ್ತಿ ಪ್ರದರ್ಶನ ಅವತ್ತು ಅವಶ್ಯಕ ಶಕ್ತಿ ಪ್ರದರ್ಶನ ಮಾಡದೇ ಇದ್ದರೆ ಅದು ನಾಯಕತ್ವ ಗುರ್ತು ಆಗೋದಿಲ್ಲ ಇವತ್ತು ಸಿದ್ದರಾಮಯ್ಯನವರು ತಮ್ಮ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇದೆ ನನ್ನ ಶಕ್ತಿ ಇದೆ ಅಂತ ಅವ್ರು ತೋರಿಸಿರ್ಬೇಕಂತ ಅವ್ರದ್ದು ಇದು ಇದೆ ಅದಕ್ಕಾಗಿ ಸಿದ್ಧ ಡಿ ಕೆ ಅವ್ರು ತೋರಿಸಲಿ ಉತ್ತರ ಕನ್ನಡದ ಡಿ ಕೆ ಶಿವಕುಮಾರ್ ತೋರಿಸಲಿ ನೋಡೋಣ ಬಿಜಾಪುರಕ್ಕೆ ಬಂದೆ ಅಪ್ಪ ನಾಯಗೆ ಹೋಗ್ಯದಪ್ಪ ನೆ ಬಹುಶಃ ತಿಳ್ಕೊಂಡಿದ್ರು ನನಗೇ ಜಯಕಾರ ಹಾಕ್ತಾರೆ ಸಿದ್ದರಾಮಯ್ಯವ್ರಿಗಿಂತ ಹೆಚ್ಚು ಜಯಕಾರ ನನಗೆ ಹಾಕ್ತಾರತ್ತ ಯಾರು ಹಾಕ್ತಾರೆ ಅದಕ್ಕೆ ಶಕ್ತಿ ಪ್ರದರ್ಶನ ಸಿದ್ದರಾಮಯ್ಯವ್ರು ಮಾಡ್ತಾರೆ ನಾವು ಶಕ್ತಿ ಪ್ರದರ್ಶನ ನಾ ಮಾಡುವುದಿಲ್ಲ ನಾವು ದುಡ್ಡು ಕೊಟ್ಟು ಆ ಜನನೇ ಬಂದು ಶಕ್ತಿ ತೋರಿಸ್ತಾರೆ ಎತ್ನಾಳಿಂದ ನಾವು ಅದಿವತ್ತು ಇದು ಜನಪ್ರಿಯತೆ ಜನ ಕೊಡ್ತಾರೆ ಜನಪ್ರಿಯತೆ ರೊಕ್ಕ ಕೊಟ್ಟು ರೂಪಾಯಿ ಕೊಟ್ಟು ಬಂಗಾರಂಗಣೆ ಖರೀದಿ ಮಾಡ್ಲಿಕ್ಕಾಗೋದು ಜನಪ್ರಿಯತೆ ಜನಪ್ರಿಯತೆನೆ ಅದಕ್ಕೆ ಪಾಪ ಅವರಿಗೆ ಮೊನ್ನೆ ನಾನು ನಾನು ನೋಡೋದು ದುರ್ಗುಟ್ಟಿ ನೋಡೋದು ನೋಡಿದ್ರೆ ನೀಂಗೆ ಹಾಕ್ಕೊಂಡು ನೋಡ್ತೀವ ಚಿನ್ನ ಹಾಡಾಡ್ಯಾರಲ್ಲ ಅದು ಬರೋಬರ್ ಈಗ ಬಳ್ಳಾರಿ ಪ್ರಕರಣನ ಸಿ ಐ ಡಿ ಕೊಟ್ಟಿದ್ದಾರೆ ಆದ್ರೆ ಅದು ಸಿ ಬಿ ಐ ಕೊಡ್ಬೇಕು ಇಲ್ಲ ಸರಿ ತನಿಖೆ ಆಗಲ್ಲ ಅಂತ ಹೇಳಿ ರೆಡ್ಡಿ ಬರ್ದದ್ದು ಸೇರಿದಂತೆ ಶಿವರಾಮ್ ಅವರು ಹಾಗೆ ಆಗ್ರಹ ಮಾಡಿದ್ದಾರೆ ಅವ್ರು ಹೇಳಿದ ಸತ್ಯ ಇದೆ ನಿಪಕ್ಷಪಾತವಾಗಿ ತನಿಖೆ ಆಗ್ಬೇಕಾದ್ರೆ ಸಿ ಬಿ ಐ ಕೊಡ್ಬೇಕು ಯಾಕಂದ್ರೆ ಸಿ ಓ ಡಿ ಏನಾಗ್ತದ ಕರ್ನಾಟಕ ಸರ್ಕಾರದ ಕಪ್ಪಿ ಮುಷ್ಟಿಯಲ್ಲಿ ಏನಾಯ್ತು ಮೈಸೂರು ನಗರಾಭಿವೃದ್ಧಿ ಒಬ್ಬ ಎಸ್ ಪಿ ಒಳ ಕರಿತಾನ ಕರೆದು ಸುಮ್ಮ ಸರ್ ಏನು ಮಾಡೋದು ಸರ್ ಅನಿವಾರ್ಯ ಸರ್ ಕೋರ್ಟ್ ಆಗುತ್ತು ತಮ್ಮನ್ನು ಕರೆದಿದ್ದು ಭಾಳ ದೊಡ್ಡ ನನಗೆ ಏ ಏನಿಲ್ಲ ಯಾ ಏನು ಮತ್ತೆ ನಡೆಸಿದೀಯಾ ಹಾಂಗೆ ಹಿಂಗೆ ಮಾತಾಡಿ ಹೊರಗೆ ಬಂದ್ರೆ ಹರಟಿ ಹಂಗೆ ಆಗ್ತದೆ ಅವ್ನು ನಿರೂಪರಾಧಯತೆ ಘೋಷಣೆ ಮಾಡ್ತಾರೆ ಇವತ್ತು ಹೇಳ್ತೀನಿ ನಾನು ಅವನು ಗುಂಡತ್ತೂ ಹೇಳ್ತಾರೆ ಅವ್ನು ಪುಸ್ತಕ ಅಲ್ಲತ್ತ ಹೇಳ್ತಾರೆ ಅದಕ್ಕೆ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಹೇಳಿದ್ದು ನಾನು ಸಮರ್ಥನೆ ಮಾಡ್ತೀನಿ ಅದು ಸಿ ಬಿ ಐಕ್ಕೆ ಕೊಡಬೇಕು ಅದು ಕಾಂಗ್ರೆಸ್ನವ್ರು ಹಾಕಿದ ಗುಂಡಿದೆ ತಮ್ಮ ಸ್ವಂತ ಕಾರ್ಯಕರ್ತನ ಹೊಡೆಯುವಂಥ ನೀಚ ಬುದ್ಧಿ ನೀಚ ಕೊಡ್ತಾರೆ ಕಾಂಗ್ರೆಸ್ನವ್ರು ಮಾಡ್ಯಾರ ಮುಂದಿನ ದಿನಗಳಲ್ಲಿ ನಾ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಒಂದು ವಿನಂತಿ ಮಾಡ್ಕೊತೀನಿ ನಿಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಯಾರೂ ಇಲ್ಲ ನಿಮಗೆ ಹೋಟತ್ತರವ್ರು ಅಂದ್ರೆ ಇಶ್ಯೂ ಮಾಡಬೇಕಾಗಿತ್ತು ಫೇಲ್ ಆದರು ಅದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟರೊಳಗೆ ಆರಾಮ್ ನೀವು ಮನೆಗೆ ಮಕ್ಕೋರಿ ಬಿಜೆಪಿ ಒಂದೂರ ಐವತ್ತು ಸೀಟ್ ಬರ್ತದೆ ನೋಡ್ರಿ ಈಗ ಏನಾಗ್ತೈತೆ ಏನಾಗ್ತೇ ಆಡಿಯೋ ವಿಡಿಯೋಗಳನ್ನು ಬೇಕಾದ ತಿದ್ದು ಅದು ನಕಲಿನೂ ಇರ್ಬೋದು ಸತ್ಯನೂ ಇರ್ಬೋದು ಅದು ಅದ್ರದ್ದು ವಿಶ್ವಾಸಾರ್ಹತೆ ಕಡಿಮೆ ಈಗ ಈಗ ಯಾರ್ಯಾರು ಮುಖ ತೊಗೊಂಡು ಇನ್ನ ನೋಡ್ತಿರಲ್ಲ ಇದ್ರಾಗ ಬರ್ತಾವೆ ಹಾಂ ಏನರೋ ಲಾಲೂ ಪ್ರಸಾದ್ ಯಾದವ್ ಊರು ನಮ್ಮ ನಿತೀಶ್ ಕುಮಾರ್ ಅಲ್ಲಿಂದ ಇನ್ನೊಬ್ರು ಯಾರು ಯೋಗಿ ಆದಿತ್ಯನಾಥರು ಎಲ್ಲಾರದು ಬರ್ತಾವ್ ಅವೆಲ್ಲ ಸತ್ಯ ಮತ್ತು ಧ್ವನಿ ನೋಡಿದ್ರೆ ಹಾಗೆ ಅದಾವೆ ಅದಕ್ಕೆ ಅವೆಲ್ಲ ನಂಬಲಿಕ್ಕೆ ಆಗೋದಿಲ್ಲ ವಿಡಿಯೋ ಆಡಿಯೋ ಸಿ ಡಿ ಸಿಡಿ ಫ್ಯಾಕ್ಟ್ರಿಗಳು ಯಾರದ ಅಂತ ಹೇಳೀನಿ ಅವು ಮೇಲೆ ಮೇಲೆ ತಯಾರು ಮಾಡ್ತಿರ್ತಾವೆ ಮತ್ತು ಅಂಜಿಸ್ಲಾಕ ಪ್ರಯತ್ನ ಮಾಡ್ಯಾರ ಇಲ್ಲಿ ಕುಮಾರಸ್ವಾಮಿ ಅವ್ರನ್ನ ಏ ನಿಂದು ಸಿ ಡಿ ಇದೆ ವಿಡಿಯೋ ಇದೆ ಇಂಥ ಹಲಕ ಕೆಲಸ ಬಿಟ್ಟು ರಾಜಕಾರಣಿ ಎದ್ರ ಮ್ಯಾಗೆ ನಡಿಬೇಕಂದ್ರೆ ಅಭಿವೃದ್ಧಿ ಮ್ಯಾಗ ಭ್ರಷ್ಟಾಚಾರ ಮಾಡಿದ್ರ ಮ್ಯಾಗೆ ನಡಿಬೇಕು ಅವ್ರ ಜೋಡೆ ಮಕ್ಕೊಂಡಿದ್ದು ಇವ್ರ ಜೋಡ ಮಕ್ಕೊಂಡಿದ್ದು ನೀವೇನು ಎಲ್ಲರೂ ಮಕ್ಕೋತಿರಲ್ಲ ನೀವು ಏನು ಸಾಚ ಈ ಸಿ ಡಿ ದಿನ ಮಕ್ಕೋತಾರ ಅವರು ಅವ್ರಂಗ್ ಸಾಚ ನನ್ನ ಮಕ್ಕಳದಾರ ಇಂಥ ಹಲಕ ಕೆಲಸ ಬಿಟ್ಟು ಜನರಿಗೆ ಒಳ್ಳೆಯ ಕೆಲಸ ಮಾಡಿ ನಾ ಇಂಥದ್ದು ಮಾಡಿನಪ್ಪ ಕಾಂಗ್ರೆಸ್ನವರು ಇಂಥದ್ದು ಕೆಟ್ಟು ಮಾಡ್ಯಾರ ನಾವು ಬಂದ್ರೆ ಹಿಂಗೆ ಮಾಡ್ತೀವಿ ಇದನ್ನ ಹೇಳ್ರಿ ಬಿಟ್ಟು ಇಂಥ ವಿಡಿಯೋ ಆಡಿಯೋದಿಂದ ಏನೂ ಆಗುವುದಿಲ್ಲ ಇಲ್ಲ ನಾನು ಏನೂ ವಿಚಾರ ಮಾಡಿಲ್ಲ ಇನ್ನೂ ನಮ್ಮದು ಬಹಳಷ್ಟು ಚರ್ಚೆಗಳು ನಡೆದವು ಕೇಂದ್ರ ದವರು ನೇರವಾಗಿ ನಮ್ಮ ಸಂಪರ್ಕನಾಗಿದ್ದಾರೆ ನಾವು ಏನೂ ಚರ್ಚೆ ಮಾಡ್ತಾ ಇದ್ದೀವಿ ಸೂಕ್ತ ಕಾಲದಲ್ಲಿ ನಿರ್ಣಯ ತಗೋತೀವಿ ಈಗತ್ರೂ ಯಾವುದೇ ರೀತಿ ಬಿ ಜೆ ಪಿಗೆ ಮುಜುಗರಾಗುವಂಥ ಯಾವುದೇ ನಿರ್ಣಯ ನಾವು ಮಾಡೋದಲ್ಲ ಇಲ್ಲ ಗುಲ್ಡೋಜ ಅಂತಲ್ಲ ಬಿ ಜೆ ಪಿಗೆ ಒಳ್ಳೆಯ ಅಭ್ಯರ್ಥಿ ಕೊಟ್ರೆ ನಾವು ಅದನ್ನ ಒಳ್ಳೆಯ ಅಭಿವೃದ್ಧಿ ಮಾಡೋವಂಥ ಪ್ರಾಮಾಣಿಕರುವಂಥ ಅಭ್ಯರ್ಥಿ ಕೊಟ್ಟರೆ ಅದಕ್ಕೆ ಬೆಂಬಲ ಕೊಡ್ತೀವಿ ಪ್ರಚಾರನೂ ಮಾಡ್ತೀವಿ ಅವ್ರ ಕರೆದ್ರೆ ಕರೆಯೋದೇ ಹೋಗುವ ನಾ ಕೆರವಲ್ಲಿ ಹೊಡೆಯಂದ ಸರ್ವಜ್ಞ